ಸ್ಟಾರ್ಟಾ? ಆಕ್ಚುಲಿ ಇವತ್ತು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದ್ರು ಬಿಗ್ ಬಾಸ್ ಹವಾ. ಆಮೇಲೆ
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಹೀಗೆ ಬಿಟ್ಬಿಡಿ.
ಇವತ್ತು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದ್ರು ನಾನು ನಿಮ್ಮ Jaya H D Kote.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
Jaya H D Kote, Jaya H D Kote.
ಆಯ್ತು, ಆಮೇಲೆ
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Jaya H D Kote. Actually ಇವತ್ತು ಯಾವ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರು Bigg Boss Bigg Boss Bigg Boss season twelve ಅಲ್ಲಿ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಹಾಗಿದ್ರೆ ನಮ್ಮ ಮೈಸೂರಿನ ಜನ ಏನ್ ಹೇಳ್ತಾರೆ ಅಂತ ಕೇಳ್ಕೊಂಡ್ ಬಂದ್ಬಿಡೋಣ. ಬನ್ನಿ. ಮ್ಯಾಮ್ ನಮಸ್ತೆ, ನಿಮ್ಮ ಹೆಸರು?
ಲಕ್ಷ್ಮಿ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದ್ದೀವಿ.
ಯಾರು ಇಷ್ಟ ನಿಮ್ಗೆ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿನೂ ಚೆನ್ನಾಗ್ ಆಡ್ತಾನೆ, ಮತ್ತೆ ರಘು ಅವರು ಚೆನ್ನಾಗ್ ಆಡ್ತಾರೆ.
ಮತ್ತೆ ಇವಾಗ ನಿಮ್ಗೆ ಯಾರು ಗೆಲ್ಬೇಕು ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿನೇ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತೀನಿ, ರೆಗ್ಯುಲರ್ ಆಗಿ ನೋಡ್ತೀನಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಗಿಲ್ಲಿ.
ಬಿಗ್ ಬಾಸ್ ಅಲ್ಲಿ ಎಷ್ಟು ಸೀಸನ್ ನೋಡಿದೀರಾ?
ಎವ್ರಿ ಸೀಸನ್ ನೋಡಿದೀನಿ, ಆದ್ರೆ ಈ ಸೀಸನ್ ತುಂಬಾ ಸ್ಪೆಷಲ್ ಅನ್ಸುತ್ತೆ. ಯಾಕಂದ್ರೆ ಗಿಲ್ಲಿ ತುಂಬಾ ಎಂಟರ್ಟೈನಿಂಗ್ ಆಗಿ ಫುಲ್, ಅಂದ್ರೆ ಡೈಲಿ ಎಲ್ಲಾ ಅಟೆನ್ಷನ್ ಅವ್ರ ಕಡೆಗೆ ಹೋಗ್ತಾ ಇದೆ, ಅದಕ್ಕೆ.
ಈ ಸೀಸನ್ ಅಲ್ಲಿ ಯಾರು ಗೆಲ್ಬೇಕು?
ಗಿಲ್ಲಿನೇ, ಗಿಲ್ಲಿ ನಟ.
ಗಿಲ್ಲಿನೇ ಗೆಲ್ಬೇಕು. ಆಕ್ಚುಲ್ ನಾವು ಬ್ಯಾಂಗ್ಳೂರು, ಮೈಸೂರು ನನ್ನ ಕಸಿನ್ ಮನೆಗ್ ಬಂದ್ವಿ, ಅದಕ್ಕೆ ನಾವ್ ನೋಡ್ತೀವಿ. ಬಟ್ ಚೆನ್ನಾಗಿದೆ, ಜಗಳಗಳೇ ಜಾಸ್ತಿ ಆಗ್ತಾ ಇದೆ ಇಲ್ಲಿ ಇದಕ್ಕೆ. ಸೊ ಗಿಲ್ಲಿ ತುಂಬಾ ಟ್ರಿಗರ್ ಮಾಡ್ತಾ ಇದ್ದಾರೆ ಅಲ್ಲಿ.
ಹಾ, ಹೌದು.
ಬಟ್ ಆಕ್ಚುಲ್ ಆಗಿ ಒಂದು ನಿಜವಾಗ್ಲೂನೇ ಆಟ ಆಡ್ತಾ ಇದ್ದ ನಾನು ಹೇಳ್ಬೇಕಂದ್ರೆ ಗಿಲ್ಲಿ ಇದಕ್ಕೆ. ಬಟ್ ಕಾವ್ಯದ ಯಾಕೋ ನಂಗೆ ಇಷ್ಟ ಆಗ್ಲಿಲ್ಲ, ನನಗೆ ಒಂಥರ ಏನೋ ಡಬಲ್ ಗೇಮ್ ಮಾಡ್ದಂಗ ಆಗ್ತಾ ಇದೆ ಇದಕ್ಕೆ. ಪಾಪ ಇವನ ಕಾವ್ಯನೇ ವಹಿಸ್ಕೊಳ್ತಾನೆ, ಬಟ್ ಅವಳು ಕೆಲವು ಟೈಮ್ ಅವಳನ್ನ ಇದ್ ಮಾಡಿ ಬಿಡ್ತಾ ಇದ್ದಾಳೆ, ಕೈ ಬಿಡ್ತಾ ಇದ್ದಾಳೆ ಅನ್ಸ್ತಾ ಇದೆ ಕಣಪ್ಪ. ನಿಮ್ಮ ಮಾತಾಡು.
ಈ
ಅಂದ್ರೆ ಅದೇ ಕಾವ್ಯ ಸ್ಟಾರ್ಟಿಂಗ್ ಅಲ್ಲಿ ಅವಳು ಡೆವಲಪ್ ಆಗೋಕ್ಕೋಸ್ಕರ ಗಿಲ್ಲಿನ ಯೂಸ್ ಮಾಡ್ಕೊಂಡು ಇವಾಗ ತುಂಬಾ ಅವಾಯ್ಡ್ ಮಾಡ್ತಾ ಇದ್ದಾಳೆ. ಆತರ ಏನು ಇಲ್ಲ ಅಲ್ವಾ, ಏನು ಇಲ್ಲ ಅಂತ ಆತರ ಇದ್ ಮಾಡ್ತಾರೆ. ಗಿಲ್ಲಿ ಅಂದ್ರೆ ಅವ್ನು ಯಾವಾಗ್ಲೂ ಕಾಮಿಡಿಯಾಗಿ ಅಳಲ್ಲ, ಯಾವ್ದನ್ನು ಪರ್ಸನಲ್ ಆಗಿ ತಗೊಳಲ್ಲ, ಎಲ್ಲ ಜನಕ್ಕೆಲ್ಲ ಎಂಟರ್ಟೈನ್ ಮಾಡ್ಬೇಕು ಅಂತ ಅಷ್ಟೇ. ಅದಕ್ಕೆ ಗಿಲ್ಲಿ ನಟ ಅವ್ರ.
ಟಾಪ್ ಅಲ್ಲಿ ಯಾರು ಬರ್ಬೇಕು?
ಟಾಪ್ ಅಲ್ಲಿ ಗಿಲ್ಲಿ ನಟ, ರಕ್ಷಿತಾ, ರಘು ಬರ್ಬೇಕು ಚೆನ್ನಾಗಿ.
ಇಷ್ಟು ಜನದಲ್ಲಿ ಯಾರು ಗೆಲ್ತಾರೆ?
ಗಿಲ್ಲಿ ನಟನೇ ಅನ್ಸುತ್ತೆ. ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾರೆ, ಓಟ್ ಎಲ್ಲ ಫುಲ್ ಜಾಸ್ತಿ ರಾಕಿಂಗ್ ಆಗಿ ಬರುತ್ತೆ.
ರಕ್ಷಿತನು ತುಂಬಾ ಇದಾಗ ಆಡ್ತಾರೆ, ಚಿಕ್ಕ ಹುಡುಗಿ ಆದ್ರು.
ಹ್ಮ್ ಹ್ಮ್ ಹೌದು.
ಬಟ್ ಆ ಹುಡುಗಿ ಮೇಲೆ ಯಾರು ಇದ್ ಮಾಡ್ಬಾರ್ದು, ಒತ್ತಡ ಹೇರ್ಬಾರ್ದು. ಪಾಪ ಅದಕ್ಕೆ ಗೊತ್ತಿರೋ ಭಾಷೆ ಅದ್ ಮಾತಾಡ್ತಾ ಇದೆ. ಎಲ್ಲ ಇರೋ ಹುಡುಗಿ ಇದರಿಂದ ಬಾಂಬೆ ಕಡೆಯಿಂದ ಬಂದಿರೋ ಹುಡುಗಿ ಇಷ್ಟ. ನಮ್ಮವರಿದ್ದೇ ಬೇರೆ ತರ ಎಲ್ಲ ಕಾಂಟ್ರವರ್ಸಿಗಳು ಮಾಡ್ತಾರೆ, ಗೊತ್ತಿದ್ದನು ಅವ್ರು ಬೇರೆ ತರ ಎಲ್ಲ ಮಾತಾಡ್ತಾರೆ. ಪಾಪ ಹುಡುಗಿ ಗೊತ್ತಿಲ್ದಿರೋ ಲ್ಯಾಂಗ್ವೇಜ್ ಬಂದು ಇಷ್ಟು ಮಾತಾಡ್ತಾ ಇದ್ದಲ್ಲ, ಆ ಹುಡುಗಿ ನಿಜವಾಗ್ಲೂ ಗ್ರೇಟ್. ಆ ಹುಡುಗಿನೂ ಇದ್ರಲ್ಲಿ ಇರ್ಬೇಕು ಕಣಪ್ಪ, ರೇಸಲ್ಲಿ ಇರ್ಬೇಕು ಅಂತ ನನ್ ನನ್ನ ಇದು. ಗಿಲ್ಲಿ ಮತ್ತೆ ರಕ್ಷಿತಾ ಇಬ್ರು ಇದಿದೆ ಕಣಪ್ಪ.
ಅದೇ ಅವ್ರ ಮೂರ್ ಜನ ಫೈನಲಿಸ್ಟ್ ಬಂದ್ರೆ ಚೆನ್ನಾಗಿರುತ್ತೆ. ಗಿಲ್ಲಿ ಮತ್ತೆ ರಘು, ಆ, ರಕ್ಷಿತಾ. ರಕ್ಷಿತಾ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲರಿಗೂ ಇಷ್ಟ ಆಗ್ತಿದ್ರು, ಆದ್ರೆ ಈಗ ತುಂಬಾ ಒಂಥರ ಅವರು ಹಂಗೆ ಗಿಲ್ಲಿನ ಯೂಸ್ ಮಾಡ್ಕೊಂಡು ತಿರ್ಗಾ ಅವ್ರಿಗೆ ಚೂರಿ ಆಗ್ತಾ ಇದಾರೆ, ಆ ಥರ ಅನ್ಸ್ತಾ ಇದೆ.
ಗಿಲ್ಲಿ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಂದ್ರೆ ಗಿಲ್ಲಿಗೆ ಇಡೀ ಕರ್ನಾಟಕದ ಸಪೋರ್ಟ್ ಇದೆ, ಅವರು ವಿನ್ ಆಗ್ತಾರೆ. ಈ ಈಗ ಯಾವ ತರ ಕಾಮಿಡಿ ಮಾಡ್ಕೊಂಡು ಎಂಟರ್ಟೈನ್ ಮಾಡ್ತಾ ಇದಾರೋ ಅದೇ ತರ ಮಾಡ್ತಾ ಇದ್ರೆ ಇನ್ನ ಚೆನ್ನಾಗಿ ಸಕ್ಸಸ್ ಆಗ್ತಾರೆ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ರಿಹನವನ್.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹೌದು ಮ್ಯಾಮ್, ನೋಡ್ತಾ ಇದ್ದೀನಿ.
ಎಷ್ಟು ಸೀಸನ್ ಇಂದ ನೋಡ್ತಾ ಇದ್ದೀರಾ?
ನಾವು ಈ ಸೀಸನ್.
ಈ ಸೀಸನ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ನಟ.
ಗಿಲ್ಲಿ ನಟ ಯಾಕೆ ಇಷ್ಟ ನಿಮ್ಗೆ?
ಅವ್ರು ಕಾಮಿಡಿ ಚೆನ್ನಾಗಿ ಮಾಡ್ತಾರೆ, ಮತ್ತೆ ಚೆನ್ನಾಗಿ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಎಲ್ಲದ್ರಲ್ಲೂ ಫಸ್ಟ್ ಇದ್ದಾರೆ.
ಈ ಸೀಸನ್ ಅಲ್ಲಿ ನಿಮ್ಗೆ ಯಾರು ಗೆಲ್ಬೇಕು?
ಗಿಲ್ಲಿ ನಟನೇ ಗೆಲ್ಲೋದು, ಅವರೇ ಗೆಲ್ತಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸತೀಶ್ ಅಂತ.
ಯಾವ ಕಾಲೇಜು?
ಮಹಾರಾಜ ಕಾಲೇಜು.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಯಾರಿಷ್ಟ ನಿಮ್ಗೆ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ.
ಯಾಕೆ?
ಅವ್ನು ನಮ್ಮ ಬಡವ್ರ ಮಗ, ಬಡವ್ರ ಮಕ್ಕಳು ಬೆಳಿಬೇಕು.
ಓ.
ನಮ್ಗೆ ಅವ್ನ್ ಮಾಡೋದು ಇಷ್ಟ ಆಗುತ್ತೆ. ನಂಗೆ ಅದ್ರಲ್ಲಿ ಇಷ್ಟ ಆಗಿರೋದಂದ್ರೆ ದಡವ ದಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ, ಸೊಪ್ಪು, ನೀವಿಬ್ರು ಮಾಡೋದು ತಪ್ಪು.
ಸಾರು